ಇದು ಮೂಲವ್ಯಾಧಿ.
ಮೂಲವ್ಯಾಧಿಗೆ ಬರುತ್ತಾ?
ಮೂಲವ್ಯಾಧಿ, ರಕ್ತ ಮೂಲವ್ಯಾಧಿ, ಗಡ್ಡೆ ಮೂಲವ್ಯಾಧಿ, ಮೆಳಕೆ ಮೂಲವ್ಯಾಧಿ ಎಲ್ಲದಕ್ಕೂ ಬರ್ತದೆ. ಇದನ್ನು ತಗೊಳ್ಳೋ ಪದ್ಧತಿ ನಾವು ಹೇಳಬೇಕು. ಒಂದು ಚಮಚೆ ಪುಡಿಯನ್ನು ಒಂದು ಗ್ಲಾಸ್ ನೀರು. ಮಂಡೆ ನೋವು, ಜಾಯಿಂಟ್ ಪೇನ್.
ಓ, ಮೊಣಕಾಲು ನೋವು ಬರುತ್ತೆ.
ಮೊಣಕಾಲು ನೋವು, ಎಲ್ಲಿ ಮೊಣಕಾಲು ನೋವು, ಭುಜ ನೋವು, ನಡ ನೋವು ಇದ್ರೂ ಕೂಡ ಕಡಿಮೆ. ಇದೊಂದು ಸ್ಕಿನ್ ಸುಧಾ ಅಂತ ಹೇಳಿ.
ಇದು ಎಷ್ಟು ಇದು ರೇಟ್ ಹೇಳ್ಬೇಕು?
ಇದು 150.
150 ರೂಪಾಯಿ.
150.
ಓಕೆ.
ಇದು 130, ನೇತ್ರ ತೇಜ.
130 ರೂಪಾಯಿ.
ಇನ್ನು ಸ್ಕಿನ್ ಆಯಿಂಟ್ಮೆಂಟ್. ಸ್ಕಿನ್ ಆಯಿಂಟ್ಮೆಂಟ್ ಮೈ ತುಂಬ ಹುರುಕು, ಕಜ್ಜಿ, ಇಸುಬು, ಗಜಕರ್ಣ, ಸೋರಿಯಾಸಿಸ್ ಇರ್ತವೆ.
ಚರ್ಮ ಕಾಯಿಲೆಗೆ.
ಅವಕ್ಕೆಲ್ಲ ರಾತ್ರಿ ಅಪ್ಲೈ ಮಾಡಿಕೊಂಡು ಮುಂಜಾನೆ.
ನಮಸ್ಕಾರ ಯವ್ವ.
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ನಮಸ್ಕಾರ ಇವ್ರೆ.
ನಮಸ್ಕಾರ ಸರ್.
ತಮ್ಮ ಪರಿಚಯ ಮಾಡಿಕೊಂಡು ತಮ್ಮ ಪ್ರಾಡಕ್ಟ್ಗಳ ಬಗ್ಗೆ ಮಾಹಿತಿ ಹೇಳ್ರಿ.
ನನ್ನ ಹೆಸರು BC Patil ಅಂತ.
ಹ್ಮ್ ಹ್ಮ್
ಭಾಳ ದಿವಸದಿಂದ ನನಗೂ ಸಣ್ಣ ವಯಸ್ಸಿನಿಂದಲೂ ಆಯುರ್ವೇದಿಕ್ ಬಗ್ಗೆ ಬಹಳ ಆಸಕ್ತಿ. ಈ ಆಯುರ್ವೇದಿಕ್ ತಯಾರಕರು ಪಂಡಿತರಂತ ಇರ್ತಿದ್ದರು. ಅವ್ರ ಜೊತೆಗೆ ನನ್ನ ಒಡನಾಟ ಭಾಳ. ನನ್ನ ಸ್ಕೂಲ್ ಲೈಫ್ನಲ್ಲಿರ್ಬೋದು, ಜಾಬ್ ಮಾಡ್ತಾ ಇರುವಾಗ ಸಂಡೇ ದಿವಸ ಅಂತೂ ಅವ್ರ ಸಮೀಪ ಇರ್ತಿದ್ದು. ನಾನು ಹೋಗಿ ಎಲ್ಲ ಮಾಹಿತಿ ಕೇಳ್ತಿದ್ನ, ಗಿಡಮೂಲಿಕೆಗಳು, ಇದು ಯಾವ ಗಿಡ, ಇದು ಯಾವ ಎಲೆ ಅಂತೇಳಿ. ಅಲ್ಲಿಂದ ನನಗೇನು ಒಂದು ಗಿಡ ಮರದಲ್ಲಿ ಇಷ್ಟೊಂದು ಔಷಧಿ ಗುಣ ಇದೆ ಅಂದಾಗ ನನಗೆ ಅದು ಹಂಗೆ ಆಸಕ್ತಿ ಉಳ್ಕೊತ ಇತ್ತು. ಸಡನ್ನಾಗಿ ನನಗೆ ಶೋಭಾ ಪಂಚಗವ್ಯ ಗೋಶಾಲೆ ಮೈಸೂರು ಅಂಥೇಳಿ ಆಯುರ್ವೇದಿಕ್ ಗೋಶಾಲೆ ಉತ್ಪನ್ನಗಳನ್ನು ಮಾರಾಟಗಾರರು ನನಗೆ ಭೇಟಿಯಾದರು. ಭೇಟಿ ಆದ ನಂತರ ಒಂದು ಎಕ್ಸಿಬಿಷನಲ್ಲಿ ಪರಿಚಯ ಮಾಡ್ಕೊಂಡಿವಿ ನಾವು. ಪರಿಚಯ ಮಾಡಿಕೊಂಡಾಗ ಅವ್ರು ಏನು ಮಾಡಿದರು, ಪಾಟೀಲ್ ನಿಮಗೊಂದು ವಾಕ್ ಪಾಂಡಿತ್ಯ ಚಲೋ ಇದೆ, ಮಾತುಗಾರಿಕೆ ಇದೆ ನಿಮ್ಮಲ್ಲಿ, ನೀವೇನು ಮಾಡಿರಿ, ನಿಮ್ಮ ಬಗ್ಗೆ ಭಾಳಷ್ಟು ಜನ ನನಗೆ ಹೇಳ್ಯಾರ, ಮಾಹಿತಿ ತೊಗೊಂಡೇನಿ, ನಮ್ಮಲ್ಲಿ ಒಂದು ಸ್ವಲ್ಪ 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 ಉತ್ಪನ್ನಗಳನ್ನು ತೊಗೊಂಡು ಮಾರಾಟ ಮಾಡಿರಿ ಅಂತ ಹೇಳಿದರು ಅವರು. ನಾನು ಸ್ವಲ್ಪ ಸ್ವಲ್ಪ ತೊಗೊಂಬಂದು ಮಾರಾಟ ಮಾಡುವಾಗ ಇದು ಮೂಲವ್ಯಾಧಿ, ರಕ್ತ ಮೂಲವ್ಯಾಧಿ, ಗಡ್ಡೆ ಮೂಲವ್ಯಾಧಿ, ಮೆಳಕೆ ಮೂಲವ್ಯಾಧಿ ಎಲ್ಲದಕ್ಕೂ ಬರ್ತದೆ.
ಏನಿದು?
ಇದನ್ನು ತಗೊಳ್ಳೋ ಪದ್ಧತಿ ನಾವು ಹೇಳಬೇಕು. ಒಂದು ಚಮಚೆ ಪುಡಿಯನ್ನು ಒಂದು ಗ್ಲಾಸ್ ನೀರಿನಲ್ಲಿ ಸಹ ತಗೋಬೇಕು.
ಹಂಗೆ ತಗೋಬೋದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಪಥ್ಯ ಮಾಡಬೇಕಾಗತ್ತೆ ಅದಕ್ಕೆ.
ಏನು ಪಥ್ಯ?
ನಾನ್ ವೆಜ್.
ಹ್ಮ್ ಹ್ಮ್ ಮಾಂಸಾಹಾರ ಮಾಡಬಾರ್ದು.
ನಾನ್ ವೆಜ್ ಬಿಡಬೇಕು. ಮಾಂಸಾಹಾರ ಬಿಡಬೇಕು. ಅದ್ರ ಜೊತೆಗೆ ಇದೊಂದು ಪಚನ ಕ್ರಿಯೆ.
ಅವು ಎರಡು ತಗೋಬೇಕಾ?
ಇಲ್ಲ, ಇದು ಒಂದು ಮೂಲವ್ಯಾಧಿಗೆ ಸಂಬಂಧದ್ದು.
ಇದು ಒಂದ್ ಡಬ್ಬಿ ತಗೊಂಡ್ರೆ ಆರಾಮಾಗುತ್ತೆ?
ಅಂದರೆ ನೇರ ಬಾಯಿ ಇದ್ದದ್ದು ಒಂದು ಡಬ್ಬಿ ಆರಾಮಾಗತ್ತೆ.
ಆರಾಮಾಗುತ್ತೆ.
ಭಾಳ ಲಾಂಗ್ ಡಿಸ್ಟೆನ್ಸ್ ಇರ್ತದೆ. ಕೆಲವು ಮಂದಿ ಆಪರೇಷನ್ಗೆ ಹೋಗಿ ಬಂದಿರ್ತಾರೆ, ಇಂಗ್ಲೀಷ್ ಮೆಡಿಸಿನ್ ತೊಗೊಂತಾ ಇರ್ತಾರೆ.
ಸ್ವಲ್ಪ ಹೆಚ್ಚಿಗೆ ತಗೋಬೇಕು.
ಅವರು ಒನ್ ಬೈ ಒಂದು ಎರಡು ಆರು
ಎರಡು ಡಬ್ಬಿ. ಎರಡು ಮೂರು ತಗೋಬೇಕು. ಇದು ರೇಟ್ ಎಷ್ಟು ಬೀಳುತ್ತೆ ರೀ?
220.
220 ರೂಪಾಯಿ. ಅಕಸ್ಮಾತ್ ನಮ್ಮ ವಿಡಿಯೋ ನೋಡ್ಕೊಂಡು ಯಾರು ಫೋನ್ ಮಾಡಿದ್ರೆ ಕೊಡ್ತೀರಾ?
ಓ ಎಸ್.
ಕೊಡ್ತೀರಿ, ಕಟ್ ಪೋಸ್ಟ್ ಮಾಡ್ಕೊಡ್ತೀರಿ.
ಕೊಡುವ ಕೊಡುವ.
ಹಾಂ, ಪೋಸ್ಟ್ ಮಾಡ್ತೀರಿ.
ಕೊಡುವ ಕೊಡುವ.
ಓಕೆ, ಸಂತೋಷ. ಓಕೆ ವೀಕ್ಷಕರೇ, ಇದು ಮೂಲ ವ್ಯಾಧಿಗೆ ಬರುತ್ತಂತೆ. ನೀವೇನಾದ್ರು ಫೋನ್ ಮಾಡ್ತು ಅಂತಂದರೂ ಕೂಡ ಅವ್ರು ಪೋಸ್ಟಿಗೆ ಕಳಿಸ್ತೀನಿ ಅಂದಾರ ಅಜ್ಜರು. ಓಕೆ, ಅವರು ರಿಟೈರ್ಡ್ ಇದು ರೈಲ್ವೆ ಇಲಾಖೆಯಿಂದ ರಿಟೈರ್ಡ್ ಆಗಿ ಇವತ್ತಿನ ದಿವಸ ಆಯುರ್ವೇದಿಕ್ ಮೇಲೆ ಭಾಳ ಆಸಕ್ತಿ ಇರೋದ್ರಿಂದ, ಗಿಡಮೂಲಿಕೆಗಳ ಬಗ್ಗೆ ಆಸಕ್ತಿ ಇರೋದ್ರಿಂದ ಸ್ವದೇಶಿ ವಸ್ತುಗಳನ್ನು ಮಾರಾಟ ಮಾಡ್ತಾ ಬದುಕನ್ನು ಕಾಣ್ತಾ ಇದ್ದಾರೆ.
ರೈಲ್ವೆ ಎಂಪ್ಲಾಯ್, ಸ್ವದೇಶಿ ವಸ್ತುಗಳ ಮಾರಾಟ.
ಇವತ್ತಿನ ದಿವಸ 60 ವರ್ಷ ಆದ ನಂತರ ಅಥವಾ ರಿಟೈರ್ಡ್ ಆದ ನಂತರ ಇನ್ಯಾರು ಹರಟೆ ಹೊಡೆಯೋದು, ವಾಕಿಂಗ್ ಹೋಗೋದು, ಒಂದಷ್ಟು ಜನ ಗುಂಪು ಮಾಡ್ಕೊಂಡು ಇನ್ಯಾವುದೋ ಏನೋ ಕಾರ್ಯಕ್ರಮ ಮಾಡೋದು ಮಾಡ್ತಿರ್ತಾರೆ, ಅದು ಅವ್ರಿಷ್ಟ. ಆದರೆ ಇವರು ನಿವೃತ್ತಿ ಹೊಂದಿದ್ರೂ ಸಹಿತ ಜನರಿಗೆ ಒಂದು ಒಳ್ಳೆಯ ವ್ಯಾಪಾರವನ್ನು ಮಾಡೋಣ, ನಾನು ಕೂಡ ಅದರಿಂದ ಬದುಕು ಸಾಗುತ್ತಲ್ವ, ಒಂದಷ್ಟು ಖರ್ಚು ನಡೆಯುತ್ತೆ ಅನ್ನೋದು ಅವ್ರ ಭಾವನೆಯಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇದು ನಮ್ಮ ಸೋಮಾರಿ ಯುವಕರಿಗೂ ಕೂಡ, ಏನು ಕೆಲಸ ಇಲ್ಲ ಅಂತಕ್ಕಂಥ ಯುವಕರಿಗೂ ಕೂಡ ಇದೊಂದು ಪ್ರೇರಣೆ ಆಗುತ್ತೆ. ನೀವು ಈ ಥರ ಕೆಲಸ ಮಾಡ್ಕೊಳ್ಬೋದು, ಬೇರೆ ಬೇರೆ ಸ್ವದೇಶಿ ವಸ್ತುಗಳನ್ನು ತಂದು ಮಾರಾಟ ಮಾಡಿ ಅದರಿಂದನೂ ಕೂಡ ಬದುಕು ಕಟ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಓಕೆ. ಹ್ಞೂ ಹ್ಞೂ
ಇನ್ನು ಇದೊಂದು ಸರ ಪಚನ ಕ್ರಿಯೆ, ಊಟ ಆದ ನಂತರ ಪಚನ ಆಗೋದಿಲ್ಲ, ಆಮೇಲೆ ಮಂದಾಗ್ನಿ ಇರ್ತದೆ, ಮೋಷನ್ ಕ್ಲಿಯರ್ ಆಗೋದಿಲ್ಲ, ಅದಕ್ಕೆಲ್ಲನೂ ಚೂರನ್ ಅಂತೇಳಿ, ಜೀರನ್ ಚೂರನ್ ಅಂತೇಳಿ, ಇದು ಕೂಡ ಗೋಶಾಲೆ ಉತ್ಪನ್ನ.
ಹ್ಞೂ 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 ಮಂದಾಗ್ನಿ, ಹಾಂ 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 ಜೀರನ್ ಚೂರ್ಣ ಅಂಥೇಳಿ. ಹಾಂ, ಇದು ಎಷ್ಟು ರೂಪಾಯಿ?
ಇದು 120 ರೂಪಾಯಿ.
20 ರೂಪಾಯಿ.
ಊಟ ಆದ ನಂತರ ಒಂದು ಸ್ಪೂನ್ ಪುಡಿಯನ್ನು ಒಂದು ಗ್ಲಾಸ್ ನೀರು ಅಥವಾ ಮಜ್ಜಿಗೆ ಒಳಗೆ ತಗೋಬೇಕು.
ಓಕೆ. ಹಾಂ, ತೊಗೋಬೋದು, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ.
ನೀರು, ಹೌದೌದು.
ಓಕೆ. ಹ್ಞೂ ಹ್ಞೂ ಏನು ರೀ ಅದು?
ಇದರ ಜೊತೆಗೆ ಇದು ಒಂದದ. ಆಮೇಲೆ ಇದು ಕೂಡ ಡೈಜೆಷನ್ ಸಲುವಾಗಿನೇ ಇದೆ, ಡೈಜೆಷನ್ ಇದೆ.
ಎಷ್ಟು ರೂಪಾಯಿ? ಹ್ಞೂ, ಎಷ್ಟು ರೂಪಾಯಿ ಅದು?
180.
ಹ್ಞೂ,
ಇದು ಪಂಚ ತುಳಸಿ ಅಂತ ಹೇಳಿ.
ತುಳಸಿದು. ಹ್ಞೂ ಹ್ಞೂ ಹ್ಞೂ
ಹೌದು, ಪಂಚ ತುಳಸಿ, 5 ಥರದ ತುಳಸಿ. ಒಂದು ವನ ತುಳಸಿ, ಶ್ಯಾಮ ತುಳಸಿ, ರಾಮ ತುಳಸಿ, ಅರ್ಜಕ ತುಳಸಿ, ಕಪೂರ ತುಳಸಿ, ಎಲ್ಲನೂ ಸೇರಿ ಇದು ಮಾಡಿದ್ದಾರೆ.
ಹ್ಞೂ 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 ಇಷ್ಟು ತುಳಸಿದು. ಹ್ಞೂ ಹ್ಞೂ ಹ್ಞೂ
ಇದು ಗುಜರಾತಲ್ಲಿ ಇರ್ತದೆ ಕಂಪ್ನಿ, ಆ್ಯಡ್ ಶಾಪ್ ಈ ರಿಟೇಲರ್ ಅಂತೇಳಿ.
ಹ್ಞೂ
ಇದರಲ್ಲಿ ಎರಡು ಬರುತ್ತೆ, ಒಂದು 25 ml, ಇನ್ನೊಂದು 50 ml.
ಹ್ಞೂ
ಇನ್ನು ಇದೊಂದು ಕೆಮ್ಮು, ನೆಗಡಿ, ತಲೆನೋವು.
ಹ್ಞೂ ಕೆಮ್ಮು, ನೆಗಡಿ, ತಲೆನೋವು ಮೂರಕ್ಕೂ ಬರುತ್ತಾ?
ತಲೆನೋವು, ಹೌದೌದು.
ಹ್ಞೂ
ಸ್ವಲ್ಪ ಮೂಗಿಗೆ ತೊಗೊಂಡ್ಬಿಟ್ರೆ ಮೂಗು ಹಗುರಾಗ್ತದೆ, ತಲೆನೋವು, ಮೈ ಬಿಸಿ ಕಡಿಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಇನ್ನು ಇದೊಂದು ಡೆಂಟೋಸುಧಾ ಪೇಸ್ಟು, ಹಲ್ಲು ಒಸಡಿ ಬೇಕಾದಂಥ ನೋವಿರಲಿ, ಸಮಸ್ಯೆ ಇರಲಿ, ಅದ್ರ ಪರಿಹಾರ.
ಹ್ಞೂ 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 ಎಷ್ಟು ರೂಪಾಯಿ ಇವೆಲ್ಲ?
ಇವೆಲ್ಲ ಸೋಪ್ ಅದಾವೆ. ಇದು 190, 150 ಗ್ರಾಮ್.
150, 190 ರೂಪಾಯಿ.
ಹಾಂ, ಇದು ಇದು 50 ರೂಪಾಯಿ, 50 ರೂಪಾಯಿ.
ಮತ್ತು ಇದು ಎಷ್ಟು? ಇದು ಇದ್ರದ್ದು ಇದು 50 ರೂಪಾಯಿ. ನೆಗಡಿ, ಕೆಮ್ಮು, ಜ್ವರ ಬರುತ್ತೆ.
ಹೌದು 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 ಹೌದು.
ಹಾಂ, ನೆಕ್ಸ್ಟ್
ಇದರಲ್ಲಿ ಸಣ್ಣದು ಒಂದಿದೆ, 90 ರೂಪಾಯಿ ಬರೀ.
90 ರೂಪಾಯಿದ್ದು
ಇನ್ನು ಇವೆಲ್ಲ ಖಾದಿ ಗ್ರಾಮೋದ್ಯೋಗದಿಂದ ಸೋಪ್ ತರ್ತೀನಿ, ಸಾಬೂನು.
ಸೋಪುಗಳು. ಹಾಂ, ಇವೆಲ್ಲ ಎಷ್ಟು ಸೋಪ್? ಎಷ್ಟು ರೂಪಾಯಿ?
ಇದು 35 ರೂಪಾಯಿ ಒಂದು, ಯಾವುದೇ ಸೋಪ್ ತೊಗೊಂಡ್ರು.
35. ಯಾವ್ದಾರ ತೊಗೊಳ್ಳಿ. ಹ್ಞೂ ಹ್ಞೂ ಏನು ರೀ ಇದು?
ಇದೊಂದು ಅದ ನೋಡಿ, ನೇತ್ರ ತೇಜ ಅಂಥೇಳಿ.
ಹ್ಞೂ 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 ಹ್ಞೂ
ಕಣ್ಣಲ್ಲಿ ಉರಿ, ನೀರು, ದೃಷ್ಟಿ ಮುಂದಾದ್ರೆ, ಪೊರೆ ಬಂದಿದ್ದರೆ 21 ದಿವಸ ಒಂದೊಂದು ಡ್ರಾಪ್ ಹಾಕೊಂಡ್ಬಿಟ್ರೆ ಕಣ್ಣು ಸ್ವಚ್ಛ ಆಗ್ತವೆ.
ಹ್ಞೂ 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 ಹ್ಞೂ
ಇನ್ನು ಇದೊಂದು ಮಂಡೆ ನೋವು, ಜಾಯಿಂಟ್ ಪೇನ್, ಈ ಮೊಣಕಾಲು ನೋವು, ಎಲ್ಲಿ ಮೊಣಕಾಲು ನೋವು, ಭುಜ ನೋವು, ನಡ ನೋವು ಇದ್ದರೂ ಕೂಡ ಕಡಿಮೆ ಆಗುತ್ತೆ.
ಹ್ಞೂ ಓ, ಮೊಣಕಾಲು ನೋವು ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ಇನ್ನು ಇದೊಂದು ಸ್ಕಿನ್ ಸುಧಾ ಅಂಥೇಳಿ, ಇದು 150, 150.
ಇದು ಎಷ್ಟು ಇದು ರೇಟ್ ಹೇಳ್ಬೇಕು? 150 ರೂಪಾಯಿ. ಹ್ಞೂ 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 ಓಕೆ. ಹ್ಞೂ
ಇದು 130 ನೇತ್ರ ತೇಜ.
130 ರೂಪಾಯಿ. ಹ್ಞೂ
ಇನ್ನು ಸ್ಕಿನ್ ಆಯಿಂಟ್ಮೆಂಟ್. ಸ್ಕಿನ್ ಆಯಿಂಟ್ಮೆಂಟ್ ಮೈ ತುಂಬ ಹುರುಕು, ಕಜ್ಜಿ, ಇಸುಬು, ಗಜಕರ್ಣ, ಸೋರಿಯಾಸಿಸ್ ಇರ್ತವೆ.
ಹ್ಞೂ ಹ್ಞೂ ಚರ್ಮ ಕಾಯಿಲೆಗೆ. ಹ್ಞೂ ಹ್ಞೂ
ಅವಕ್ಕೆಲ್ಲ ರಾತ್ರಿ ಅಪ್ಲೈ ಮಾಡಿಕೊಂಡು ಮುಂಜಾನೆ ಬಿಸಿನೀರು ಸ್ನಾನ.
ಹ್ಞೂ
ಇದರ ಜೊತೆಗೆ ಒಂದು ಗವ್ಯ ಸೋಪ್ ಅಂತ ಕೂಡ ಕೊಡ್ತೀವಿ ನಾವು.
ಅದನ್ನು ಯೂಸ್ ಮಾಡ್ಬೇಕು.
ಹಾಂ, ಅದನ್ನು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇನ್ನು ತುಪ್ಪರಿ ಹೀರೆಕಾಯಿ ಬ್ರಷ್ಷು ಮೈ ಉಟ್ಕೊಳ್ಳಿಕ್ಕೆ, ಬಾತ್ ಬ್ರಷ್.
ಹ್ಞೂ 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 ಅದು ಎಷ್ಟು ರೂಪಾಯಿ?
50 ರೂಪಾಯಿ.
ಹ್ಞೂ
ಇನ್ನು ಇದೊಂದು ಹೇರ್ ಡೈ, ತಲೆಗೆ ಹಚ್ಕೊಳ್ಳಿಕ್ಕೆ ಕೂದಲ ಕಪ್ ಮಾಡಿಕೊಂಡು 1 ಮಂತ್ ಬ್ಲ್ಯಾಕ್ ಮಾಡ್ಕೊಂಡು ಇರ್ಬೋದು.
ಹ್ಞೂ ಹ್ಞೂ ಇದು ಆರ್ಗಾನಿಕ್. ಹಾಂ, ಗಿಡಮೂಲಿಕೆಗಳನ್ನು ತಯಾರು ಮಾಡಿರೋದು.
ಇನ್ನು ಗಿಡಮೂಲಿಕೆ, ಇದೊಂದು ವನಸ್ತ್ರಿ ಬೇರು.
ಹ್ಞೂ
ಈ ವನಸ್ತ್ರಿ ಬೇರನ್ನು ಸ್ವಲ್ಪ ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಮಾಡಿ ಇಲ್ಲಿವರೆಗೂ ಹಾಕಿ 8 ಗಂಟೆ ನೆನೆದ ನಂತರ ಇದರಿಂದ 4 ಲಾಭಗಳು ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಒಂದು ಹೇರ್ ಫಾಲನ್, ಡ್ಯಾಂಡ್ರಫ್, ಕಣ್ಣು ಉರಿ ಕಡಿಮೆ ಆಗುತ್ತೆ, ಆಮೇಲೆ ಜಾಯಿಂಟ್ ಪೇನು ಕೂಡ ಹಚ್ಕೋಬಹುದು.
ಹ್ಞೂ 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 ಹ್ಞೂ
ಅದ್ರ ಜೊತೆ ಜೊತೆಗೆ skin allergy, heavy skin allergy ಇದ್ದರೆ ಮೈ ತುಂಬ ಹಚ್ಕೊಂಡು ಮುಂಜಾನೆ ಬಿಸಿನೀರು ಸ್ನಾನ.
ಇಷ್ಟೆಲ್ಲ ಲಾಭ ಐತಿದು.
ಇಷ್ಟೆಲ್ಲ ಲಾಭ.
ಓಕೆ ಓಕೆ ಅಜ್ಜವರ, ಒಳ್ಳೆ ಮಾಹಿತಿ ಹೇಳಿದ್ರಿ ಸರ.
ಓಕೆ ಸರ್.
ಈಗ ನಿಮ್ಮ ವಸ್ತುಗಳನ್ನು ತೊಗೋಬೇಕಪ್ಪ ಅಂದ್ರೆ ಎಲ್ಲಿಗೆ ಬರಬೇಕು ಅಥವಾ ಏನಾರು ಆರ್ಡ್ರ್ ಕಳಿಸ್ತೀರಾ? ಅದೆಲ್ಲ ಡೀಟೇಲ್ಸ್ ಹೇಳಿ.
ಇಲ್ಲ, ಅವರು ಇರುವಂಥ ಸ್ಥಳ ನಮಗೆ ಮೆಸೇಜ್ ಮಾಡಿಬಿಟ್ರೆ ಅವ್ರಿಗೆ ಬೇಕಾಗುವಂಥ ವಸ್ತುಗಳನ್ನು ಮೊದಲು ಹೇಳಬೇಕು ಅವರು.
ಹ್ಞೂ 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 ಹ್ಞೂ
ಆ ಸಮಯದಲ್ಲಿ ನಮ್ಮ ಕಡೆ ಅವೈಲಬಲ್ ಇದ್ದರೆ ನಾವು ಇಮಿಡಿಯೇಟ್ ಅವರು ಅಡ್ರೆಸ್ಸಿಗೆ ಪೋಸ್ಟ್ ಆಫೀಸ್ನಿಂದ ಕೊರಿಯರ್ ಮುಖಾಂತರ ಕಳಿಸ್ಬೋದು.
ಹ್ಞೂ ಹ್ಞೂ ಕಳಿಸ್ಕೊಡ್ತೀರಿ.
ಕಳಿಸ್ತೀವಿ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ. ಹ್ಞೂ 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 ಹಾಂ, ಇದಕ್ಕೆ ಕರೆ ಮಾಡಿದ್ರೆ ನೀವು ಸೇವೆ ಮಾಡ್ತೀರಿ, ಸೇವೆ ಕೊಡ್ತೀರಿ.
9343100002. ಬಾಲಗೌಡ ಸಿ ಪಾಟೀಲ್. ಹಾಂ, ಹೌದೌದು.
ಓಕೆ ಓಕೆ ವೀಕ್ಷಕರೇ, ಇವರು ಅಜ್ಜವ್ರು ಹೇಳಿರೋದಂಥ ನಂಬರ್ಗೆ ನೀವು ಕರೆ ಮಾಡಿದರೆ ನಿಮ್ಮ ಮನೆಗೆ ಆ ವಸ್ತುಗಳನ್ನೆಲ್ಲ ಕಳಿಸ್ಕೊಡ್ತಾರೆ. ಓಕೆ ಓಕೆ, thank you ಅಜ್ಜರೇ, ನಮಸ್ಕಾರ.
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 ನಮಸ್ಕಾರ. ನಾವು ದೇಸಿ ಸಂತೆ ಒಳಗೆ ಸಂತಿ ಹಚ್ತೇವಿ ವಾರ ವಾರ.
ಹ್ಞೂ ಹ್ಞೂ
ದೇಸಿ ಇದು ಜವಾರಿ ಸಂತಿ.
ಹ್ಞೂ
ಆಮ್ಯಾಗ ನಾವೆಲ್ಲ ಹೋಮ್ ಪ್ರಾಡಕ್ಟ್ ಹಚ್ತೇವಿ. ಎಲ್ಲ ಮನೆಯೊಳಗೆ ಮಾಡಿದ್ದು ಎಲ್ಲ.
ಹ್ಞೂ
ಇದು ಎಲ್ಲ ಕೆಮಿಕಲ್ ಇಲ್ಲದ್ದು.
ಹ್ಞೂ ಹ್ಞೂ
ಇದೆಲ್ಲ ನಾವು ಕಷಾಯ ಪೌಡ್ರು, ಖಾರ ಪುಡಿ, ಆಮ್ಯಾಗ ಹುಣಸೆಹಣ್ಣು ಇವೆಲ್ಲ.
ಹ್ಞೂ
ಇದು ಕಷಾಯ ಪೌಡ್ರು, ಆಮ್ಯಾಗ ಇವು ಇದನ್ನ ಗೌಲಿ ಅಂತ ಮಾಡಿದ್ದು.
ಇದೆಲ್ಲ ಕಷಾಯ ಪೌಡರ್ ಇದು. ಇವು ಹಾಂ, ಗೋಲಿ ಇದು.
ಆಮ್ಯಾಗ ಶೇಂಗಾ ಚಟ್ನಿ, ಆಮ್ಯಾಗ ಹುಣಸೆಹಣ್ಣು, ಆಮ್ಯಾಗ ಏನಿಲ್ಲ, ಇದೆಲ್ಲ ಆರ್ಗ್ಯಾನಿಕ್.
ಹಾಂ, ಬರ್ರಿ. ಹ್ಞೂ ಇದು ಏನು ಕೆಮಿಕಲ್ ಹಾಕಿ ಬೆಳೆದಿರೋದಲ್ಲ ಏನಿಲ್ಲ. ಹ್ಞೂ ಹ್ಞೂ ಇದು ರೀ ಹೋಮ ಮಾಡೋದು ಎಷ್ಟು ಬೀಳ್ತೈತೆ ರೀ ಇದು?
ಆಮ್ಯಾಗ ಇದೆಲ್ಲ ಇದು ಹೋಮ ಮಾಡೋದು. ಇದು 1500 ರೂಪಾಯಿ.
1500 ರೂಪಾಯಿ.
ಹಾಂ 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 ಹ್ಞೂ ಇದೆಲ್ಲ ಬರುತ್ತೆ.
ಎಲ್ಲ ಚಿಮಟಿಗೆ ಎಲ್ಲ ಇದೆಲ್ಲ ಬರುತ್ತೆ. ಹಾಂ ಹಾಂ
ಇದು ಉದ್ದಿನ ಕಡ್ಡಿದು, ಇದನ್ನು ಇದು ಸನಾತನದ್ದು. ಇದಕ್ಕೆ ಕೆಮಿಕಲ್ ಏನಿರಂಗಿಲ್ಲ.
ಹಾಂ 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 ಹಾಂ
ಇದು ಚಹಾದೊಳಗೆ ಹಾಕಿ ಮಾಡೋದು.
ಹಾಂ ಮಸಾಲ ಚಹಾ.
ಇದು ಮನೆಯೊಳಗೆ ಮಸಾಲ ಚಹಾ. ಇದು ನಾ ಮನೆಯೊಳಗೆ ತಯಾರು ಮಾಡಿದ್ದು.
ಹಾಂ, ನೀವೇ ತಯಾರು ಮಾಡಿರೋದು? ತಯಾರು ಮಾಡಿರೋದು.
ಹ್ಞೂ ಇವೆಲ್ಲ ಇದು ಕೂಡ ಇದು ನಾವೆಲ್ಲ ಕೆಮಿಕಲ್ಲಿಂದ ಕುಡಿದು ನಮ್ಮ ದೇಹ ಎಲ್ಲ ಪ್ರಕೃತಿ ಹಾಳು ಮಾಡ್ಕೋತೇವಿ.
ಹ್ಞೂ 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 ಇದ್ರ ಕುಡಿಯೋದ್ರಿಂದ ಏನಾಗುತ್ತೆ? ಹಾಂ
ಇದನ್ನೆಲ್ಲ ನಾವು ಹಾಳಾಗಲ್ಲ ನಮ್ಮ ಪ್ರಕೃತಿ.
ಹಾಂ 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 ಇವು ಸೋಪ್ ಹೆಂಗಂದ್ರಿ ಇವು?
ಆಮೇಲೆ ಇವೆಲ್ಲ ಇದು 30 ರೂಪಾಯಿ.
ಸನಾತನ ಸೋಪು, ತುಳಸಿ ಸೋಪ್ ಇದು.
ಸನಾತನ ಸೋಪ್, ತುಳಸಿ ಸೋಪ್.
ಹಾಂ ಹಾಂ ಹಾಂ, ಇದನ್ನು ಹಚ್ಕೊಳ್ಳೋದ್ರಿಂದ ಏನೇನಾಗುತ್ತೆ?
ಇಲ್ಲ ಕೆಮಿಕಲ್ ಇರಲ್ಲ. ಇದು ಹಚ್ಕೊಳ್ಳೋದ್ರಿಂದ ಮೈ ಕೆರೆತ, ಆಮ್ಯಾಗ ಚರ್ಮ ಕಾಯಿಲೆಗಳು ಎಲ್ಲ ವಾಸಿ.
ಹ್ಞೂ ಚರ್ಮ ಕಾಯಿಲೆಗಳು ಬರಲ್ಲ. ಹಾಂ ಹಾಂ, ಸೂಪರ್.
ಇದು ಕೆಮಿಕಲ್ ಇಲ್ಲ.
ಇದು ಎಷ್ಟು ರೀ ಇದು?
30 ರೂಪಾಯಿ.
30 ರೂಪಾಯಿ. ಹಾಂ ಹಾಂ, 30 ರೂಪಾಯಿ. 25 ರೂಪಾಯಿ ಐತೆ ರೇಟ್, ಬಟ್ 5 ರೂಪಾಯಿ ಜಾಸ್ತಿ ಏನು ರೀ?
ಇಲ್ಲ, 30 ಇದೆ.
ಇಲ್ಲ, 25 ಐತೆ ನೋಡಿರಿ.
ಇದು MRP ಇರಬೇಕು.
ಒಟ್ಟು 25 ಕೊಡ್ತೀರಿ?
ಇಲ್ಲ, 30.
30. ಹ್ಞೂ ರೀ. ಮತ್ತೆ ರೀ?
ಇದು ಧೂಪಗಳು.
ಧೂಪ.
ಆಮೇಲೆ ಇದನ್ನ ಇದು ಜೇನುತುಪ್ಪ.
ಜೇನುತುಪ್ಪಗಳು.
ಆಮೇಲೆ ಅದು ದಂತ ಮಂಜನ್ ಅಂತ ಹಲ್ ತಿಕ್ಕೋದು.
ದಂತ ಮಂಜನ ಅಲ್ಲಿ ತಿಕ್ಕೋದು.
ಆಮೇಲೆ ತುಪ್ಪ, ದೇಸಿ.
ಇದು ಎಷ್ಟು ರೂಪಾಯಿ ಇದು?
ಅದು 70.
ಹಾಂ, 70 ರೂಪಾಯಿ.
ಅದ್ರೊಳಗೆ ಮ್ಯಾಗ ರೇಟ್ ಅದ ನೋಡ್ರಿ.
ಹಾಂ, ಇದು ಎಲ್ಲ ಹೆಚ್ಚು 10 ರೂಪಾಯಿ ಹೆಚ್ಚು ಹೇಳಕತ್ತೀರಿ. ಇದು 60 ರೂಪಾಯಿ ಐತ್ರಿ.
ಅದು ಎಷ್ಟು? ಹಾಂ, 60.
60 ರೂಪಾಯಿ.
ಅದ್ರ ಮ್ಯಾಗ ಎಷ್ಟು ಇರ್ತೈತೆ ಅಷ್ಟೇ.
ಒಟ್ಟು ಅಷ್ಟೇ.
ಹಾಂ, ಅಷ್ಟೇ.
ಹಾಂ ಹಾಂ ಹಾಂ. ಇದು ಎಷ್ಟು ರೀ ಇದು ದಂತ ಮಂಜನ? ಇದು 40 ರೂಪಾಯಿ.
40.
ಹಾಂ, ನೀವೇ ತಯಾರು ಮಾಡಿರೋದಾ?
ಇಲ್ಲ, ಎಲ್ಲ ಅಲ್ಲೇ ಸನಾತನದರೆಲ್ಲ ಆಶ್ರಮದಾಗ ತಯಾರು ಮಾಡಿ.
ಯಾವ ಆಶ್ರಮದ ತಯಾರಿರೋದು?
ಆಶ್ರಮ ತಯಾರಾಗಿ.
ಇದೇನ್ರಿ ಇದು?
ಇದು ನೆಗಡಿಗೆ, ಕೆಮ್ಮಿಗೆ.
ಹಾಂ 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 ಹಾಂ
ಅದು ಇದು ಮಾಡು. ಅದು ಇದು ಬರ್ತೈತಲ್ಲ ರೂಲ್.
ತಲೆನೋವಿಗೆ, ಮೈಕೈ ನೋವು ಬರುತ್ತೆ.
ತಲೆನೋವಿಗೆ ಅದೆಲ್ಲ ಬರ್ತದೆ. ಮೈಕೈ ನೋವು.
ಇದು ಎಷ್ಟು ರೂಪಾಯಿ ಇದು ಒಂದಕ್ಕೆ?
60 ರೂಪಾಯಿ.
ಇದು ಒಂದಕ್ಕೆ 60 ರೂಪಾಯಿ.
60.
ಹಾಂ, ದೊಡ್ಡ ಬಾಟ್ಲಿನೇ ಐತಿ ಇದು.
ಹೌದು.
ಬೇಕಾದಂಗೆ ಹಚ್ಕೋಬೋದು. ಕೆಮ್ಮು ನೆಗಡಿ ಇದ್ದರು, ವಯಸ್ಸಾದವರು ಯಾವಾಗಲೂ ಒಂದು ಇಟ್ಕೊಂಡ್ರು ನಡೀತೈತೆ ಅದನ್ನ.
ಕೆಮ್ಮು ನೆಗಡಿ. ನಡೀತದೆ.
ಹ್ಞೂ ರೀ.
ಆಮೇಲೆ ತುಪ್ಪ, ದೇಸಿ ತುಪ್ಪ.
ದೇಶಿ ತುಪ್ಪ.
ಹಾ.
ಇದು?
ಜವಾರಿ.
ನೋಡ್ರಿ, ಎಷ್ಟು ಇದು?
ಅದು 500 ರೂಪಾಯಿ ಪಾವ್ ಕೆಜಿ.
ಹಾಂ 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 ಇವು ರೀ?
ಇದು ರೀ.
ಗೋಮೂತ್ರ.
ಗೋಮೂತ್ರ.
ಆರ್ಕ.
ಇದು ಹೊಟ್ಟಿ ಒಳಗೆ ತಗೊಳ್ಳೋದು. ಇದಕ್ಕೆ ಶುಗರ್ ಬರಲ್ಲ 3 ತಿಂಗಳು ತಗೊಂಡ್ರೆ.
ಇದನ್ನ 3 ತಿಂಗಳು ತೊಗೊಂಡ್ರೆ ಶುಗರ್ ಹಾಂ ಹಾಂ ಹಾಂ, ತಗೋಬಾರ್ದು.
ತಗೋತಾರಲ್ರಿ. ಇನ್ಸುಲಿನ್ ತಗೊಳ್ಬಾರ್ದು. 3 ತಿಂಗಳಿಂದ ತಗೊಂಡು ಇನ್ಸುಲಿನ್ ಬಿಟ್ಬಿಡು.
ಹಾಂ ಹಾಂ ಹಾಂ
ಇದು ಮನೆ ಶುದ್ಧಿಗೋಸ್ಕರ.
ಮನೆ ಶುದ್ಧಿಗೂ ಬಳಸ್ಕೋಬಹುದು.
ಬಳಸ್ಕೋಬಹುದು.
ಇದ್ರಾಗ ಎರಡು ಎರಡು ಥರ ಅದಾವನ್ರಿ?
ಎರಡು ತರ. ಇದನ್ನ ಪಚ್ಚಕರ್ಪೂರ.
ಪಚ್ಚ ಕರ್ಪೂರ.
ಮನೆಯೊಳಗ ಅದು ಅಡಿಕೆ ಪುಡಿಗೆ ಅದೆಲ್ಲ ಹಾಕೋದು.
ಅದು ತಿನ್ಬೋದನ್ರಿ?
ಹಾ, ತಿನ್ಬೋದು.
ಹಾಂ.
ಹಾ.
ಈ ತಿನ್ನೋ ಕರ್ಪೂರನೇ ಬೇರೆ ಸಿಗುತ್ತೇನ್ರಿ?
ಹೌದು.
ಇವು ಅಂಗಡಿ ಸಿಗುತ್ತಾ, ಅದು ತಿನ್ಬೋದು?
ಅದಲ್ಲ.
ಅದಲ್ಲ.
ಪಚ್ಚ ಕರ್ಪೂರ ಮನೆಯೊಳಗ ತಯಾರು ಮಾಡಿ.
ಇದು ಎಲೆ ಅಡಿಕೆ ಒಳಗೆ ಹಾಕೊಂಡು ತಿನ್ಬೋದು.
ಎಲೆ ಒಳಗೆ ಎಲಿ ಇದು ಅಡಿಕೆ ಮಸಾಲ ಅಡಿಕೆ ಮಾಡ್ತಾರಲ್ರಿ ಅದು.
ಹ್ಞೂ ರೀ. ಇದು ಏನ್ರಿ?
ಇದು ಧೂಪ. ಮನೆಯೊಳಗ ಮಾಡಿ ಸಗಣಿಯಿಂದ.
ನೀವೇ ತಯಾರು ಮಾಡಿದ್ದು? ಓ, ಹಸುವಿನಿಂದ ತಯಾರು ಮಾಡಿರೋದು ಇದು. ಹಸುವಿನ
ಹಸುವಿಂದ ಮಾಡಿದ್ದು. ಗೋಪ್ರಸಾದದಿಂದ ಮಾಡಿ.
ಗೋಪ್ರಸಾದದಿಂದ ಮಾಡಿರೋದು. ಎಷ್ಟು ಮೇಡಮ್ ಇದು? 45 ರೂಪಾಯಿ.
45.
ಹ್ಞೂ ಹ್ಞೂ ಓಕೆ.
ಇದು ಅರ್ಶಿನ.
ಸ್ಮೆಲ್ಲನ್ನು ಚೆನ್ನಾಗಿರುತ್ತೆ.
ಚೆನ್ನಾಗಿರ್ತದೆ.
ಹಾಂ ಮೇಡಮ್ ಅವರ.
ಅದು ಇದು ಹತ್ತರ ವಾಸನೆ ಬರೋಲ್ಲ, ಅದ್ರ ಸ್ಮೆಲ್ ಚಲೋ ಇರುತ್ತೆ.
ಹ್ಞೂ ಹ್ಞೂ
ಇದು ಅರ್ಶಿನ ಪುಡಿ.
ಇದು ಇವು ಶಾಂಪು.
ಶಾಂಪು ಇದು.
ಇವನು ಹಸುವಿನಿಂದ ತಯಾರು ಮಾಡಿರೋದು.
ಹೌದ್ರಿ. ಇದು
ಏನು ಮೇಡಮ್ ಅದು?
ಅದು ಹಸುವಿಂದ ಹಸುದ್ದು ಇದ್ರಲ್ಲಿಂದ.
ಕೇಸರ್ ತುಳಸಿ ಅಂತ ಹೇಳೋಣ.
ಕೇಸರ್ ತುಳಸಿ.
ಹ್ಞೂ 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 ಎಷ್ಟು ಇದು? 80 ರೂಪಾಯಿ.
80.
ಇದು ನೀರಾಗ ಹಾಕೊಂಡು ಕುಡಿಯೋದ ಅಥವಾ ಏನು ಮೈಗೆ?
ಇಲ್ಲ, ಸೇಂಟ್ ರೀ ಇದು.
ಸೇಂಟ? ಸೇಂಟ್ ಇದು. ಹ್ಞೂ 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 ಹ್ಞೂ
ಎಲ್ಲ ಇದು ಸನಾತನದ್ದು ನೋಡ್ರಿ.
ಸ್ವಲ್ಪ ಓಪನ್ ಮಾಡಿ ನೋಡೋಣ, ಹಂಗೆ ಸ್ಮೆಲ್ ಹೆಂಗೆ ಐತಿ ನೋಡೋಣ. ಹಾಂ, ಓಪನ್ ಆಗಿಲ್ಲ ಇನ್ನು. ಏನು ಏನು ಮಾಡ್ಬೋದಾ?
ಇಲ್ಲ, ಓಪನ್ ಆಗಿರ್ಕಿಲ್ರಿ ಅದು.
ಇಲ್ಲ, ಕೆಮಿಕಲ್.
ಕೆಮಿಕಲ್ ಇಲ್ಲ, ಕೆಮಿಕಲ್ ಮುಕ್ತ ಇವೆಲ್ಲ.
ಇವೆಲ್ಲ ಕೆಮಿಕಲ್ ಮುಕ್ತ. ಓಕೆ ಮೇಡಮ್ ಅವ್ರೆ, ಸೂಪರ್. ಎಲ್ಲಿಂದ ಬಂದಿರಿ ತಾವು?
ನಾವು ಧಾರವಾಡ ರೀ.
ಧಾರವಾಡದಿಂದ ಬಂದಿರಿ.